ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಈ ನಾಲ್ಕು ಮಾತುಗಳನ್ನು ಎಂದಿಗೂ ನಾವು ನೆನಪಿಡಲೇಬೇಕು.
ಬಲಶಾಲಿಯಾಗಿರಬೇಕು.
ಆದರೆ ಅಹಮ್ಮಿನಿಂದ ಅಹಂಕಾರದಿಂದ ದೂರವೇ ಇರಬೇಕು. ದಯಾಳುವಾಗಿರಬೇಕು, ಆದರೆ ದುರ್ಬಲರಾಗಬಾರ್ದು. ವಿನಮ್ರವಾಗಿರಬೇಕು, ಆದರೆ ಹೇಡಿಗಳಾಗಬಾರ್ದು. ಗರ್ವವಿರಬೇಕು, ಆದರೆ ಹೆಮ್ಮೆ ಪಡಬಾರ್ದು. ಬಹಳ ಸಾರಿ ನಮ್ಮ ನಾಲಿಗೆಯನ್ನ ಹಲ್ಲುಗಳು ಕಡ್ದ್ಬಿಡ್ತವೆ. ಹಾಗಂತ ಅವೆಲ್ಲವೂ ಒಟ್ಟಿಗೆ ಬಾಯೊಳಗೆ ಒಟ್ಟಿಗೆ ಇದ್ದೇ ಇರ್ತಾವಲ್ವಾ? ಇದೇ ಕ್ಷಮಿಸುವ ಗುಣವನ್ನ ಕಲಿಸುತ್ತೆ ಅಲ್ವಾ ನಮಗೆ? ನಮ್ಮ ತಲೆಯ ಮೇಲಿರುವ ಕೆಲವು ಜವಾಬ್ದಾರಿಗಳಿಂದ ನಾವು ಬಹಳ ಲೆಕ್ಕಾಚಾರದಿಂದ ಇರ್ತೀವಿ. ಇದರಿಂದ ನಾವು ಕೆಲವು ಮಾತುಗಳನ್ನು ಕೇಳಬೇಕಾಗತ್ತೆ, ಹಾಗೆ ಜೀವನದಲ್ಲಿ ಬಹಳ ಕೂಡ ಸಹಿಸಿಕೊಳ್ಬೇಕಾಗತ್ತೆ. ಯಾಕಂದ್ರೆ ಕರ್ಮಗಳ ಲೆಕ್ಕ ನೇರ ಹಾಗೂ ಸರಳವಾಗಿರುತ್ತೆ.
ಕರ್ಮಗಳು ಸರಿಯಾಗಿದ್ದರೆ
ಎಲ್ಲ ಒಳ್ಳೆಯದೇ, ಕರ್ಮ ಕೆಟ್ಟದಾಗಿದ್ದರೆ ಅದಕ್ಕೆ ಸಿಗುವ ಫಲ ಕೂಡ ಕೆಟ್ಟದೇ ಆಗಿರುತ್ತೆ. ಹಾಗಾಗಿ ನಮಗೆ ಯಾವುದು ಸರಿಯೋ, ನಮ್ಮ ಆತ್ಮಸಾಕ್ಷಿಗೆ ಯಾವುದು ಹಿತ ನೀಡುತ್ತೋ ಅಂತಹ ಕೆಲಸವನ್ನೇ ನಾವು ಮಾಡಬೇಕು. ಅದರ ಜೊತೆಗೆ ನಮ್ಮ ಆತ್ಮಸಾಕ್ಷಿಯ ನಿರ್ಧಾರದ ಜೊತೆಗೆ ನಾವು ನಿಲ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಸಂಘ ಆಗಿರ್ಬೋದು, ನಮ್ಮ ಸತ್ಸಂಗ ಆಗಿರ್ಬೋದು, ನಮ್ಮ ವಿಚಾರಗಳಾಗಿರ್ಬೋದು, ನಮ್ಮ ಕರ್ಮಗಳು ಯಾವ ರೀತಿ ಇರ್ತವೋ ಅವನ ಕೃಪೆ ಕೂಡ ಅದೇ ತರಹ ನೆಮ್ಮದಿಯನ್ನ ನಮಗೆ ಕೊಡ್ತಾನೆ ಇರುತ್ತೆ ಸ್ನೇಹಿತರೆ. ಗುರುವಿನಲ್ಲಿ ನಮ್ಮ ಭಕ್ತಿಯ ಸಮರ್ಪಣೆಯಿಂದ ನಾವು ಉದ್ಧಾರವಾಗ್ತೀವಿ. ಹಾಗೆ ಗುರುವಿನಲ್ಲಿ ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ನಾವು ಸಮರ್ಪಣೆಯಾಗಿ ಒಂದೊಂದೇ ಹೆಜ್ಜೆಯನ್ನ ಅವರ ಕಡೆ ಇಡ್ತಾ ಹೋದಂತೆ ನಾವು ಒಂದೊಂದೇ ಯಜ್ಞ ಮಾಡಿದ ಪುಣ್ಯ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನಮ್ಮ ಗ್ರಂಥಗಳಲ್ಲೂ ಗುರುವಿನ ಸ್ಥಾನ ಈಶ್ವರನಿಗಿಂತ ದೊಡ್ಡದೆನ್ನಲಾಗಿದೆ. ಗುರು ಮತ್ತು ಈಶ್ವರ ಇಬ್ಬರೂ ಬಂದು ಜೊತೆಯಾಗಿ ನಿಂತ್ರೆ ಮೊದಲು ನಾವು ಗುರುವಿನ ಪಾದಸ್ಪರ್ಶ ಮಾಡಿದ ಮೇಲೆಯೇ ಈಶ್ವರನ ಪಾದಸ್ಪರ್ಶ ಮಾಡಬೇಕಾಗತ್ತೆ. ಯಾಕಂದ್ರೆ ಗುರುವಿನ ಸ್ಥಾನವೇ ಅಂತಹದ್ದಾಗಿದೆ. ಯಾಕಂದ್ರೆ ಗುರುವಿನಿಂದಲೇ ಈಶ್ವರ ಪ್ರಾಪ್ತಿ ನಮಗೆ ಆಗಿರತ್ತೆ. ಈ ಗುರುವಿನ ಸಮಾನವಾದ ಆಶೀರ್ವಾದ ಹಾಗೆ ಶಿಷ್ಯನಿಗೆ ಸಮಾನವಾದ ಯಾಚಕ ಯಾರೂ ಇಲ್ಲ ಸ್ನೇಹಿತರೆ. ಮೂರು ಲೋಕಗಳ ಸಂಪತ್ತಿಗಿಂತ ಹೆಚ್ಚು ಗುರು ತನ್ನ ನಂಬಿದ ಭಕ್ತನಿಗಾಗಿ ಬೇಡಿದ್ದನ್ನ ಕೊಡಬಲ್ಲಂತ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿಯಾಗಿದ್ದಾರೆ. ಒಂದ್ ಸ್ನೇಹಿತರೆ, ಒಂದು ಬಾರಿ ಬಾಬಾರವರ ಒಬ್ಬ ಪ್ರಿಯ ಭಕ್ತ ಕೇಶವ, ಅಂದ್ರೆ ಅವನು ಒಂದು ಬಂಗಾರದ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನು ಬಾಬಾರವರನ್ನ ಕಾಣಲು ಬರ್ತಾನೆ. ಹಾಗೆ ಸೇವೆಯ ರೂಪದಲ್ಲಿ ಸ್ವಲ್ಪ ಹಣವನ್ನು ಕೂಡ ಬಾಬಾರವರಿಗೆ ಕೊಡ್ತಾನೆ. ಬಾಬಾರವರು ಕಾರಣವಿಲ್ಲದೆ ತನ್ನ ಭಕ್ತರಿಂದ ಎಂದಿಗೂ ಹಣ ಪಡೆಯುವುದಿಲ್ಲ. ಆದರೆ ಆ ಕೇಶವನ ಭಕ್ತಿ ಭಾವ, ಸಮರ್ಪಣಾ ಭಾವ, ಒಳ್ಳೆಯ ಉದ್ದೇಶ ನೋಡಿದ ಬಾಬಾ ಅವನಿಂದ ಆ ಹಣವನ್ನ ಸ್ವೀಕರಿಸ್ತಾರೆ. ಒಂದು ಸಾವಿರ ರೂಪಾಯಿಗಳಾಗಿರ್ತವೆ ಸ್ನೇಹಿತರೆ. ಆಗ ಬಾಬಾ ಕೇಳ್ತಾರೆ, ಕೇಶವ, ಇದು ಎಷ್ಟು ಹಣವಿದೆ ಅಂತ. ಆಗ ಕೇಶವ, ಬಾಬಾ ಒಂದು ಸಾವಿರ ರೂಪಾಯಿ ಇದೆ ಅಂತ ಹೇಳಿ ಕೇಶವ ಹೇಳ್ತಾನೆ. ಬಾಬಾ ಆಗ ಕೇಳ್ತಾರೆ, ಕೇಶವ, ನಿನಗೆ ಸಂಬಳ ಎಷ್ಟು ಸಿಗುತ್ತೆ ತಿಂಗಳಿಗೆ ಅಂತ ಕೇಳ್ತಾರೆ. ಆಗ ಕೇಶವ ಹೇಳ್ತಾನೆ, ಒಂದು ಸಾವಿರ ಬಾಬಾ ಅಂತ ಹೇಳ್ತಾನೆ ವಿನಮ್ರತೆಯಿಂದ. ಬಾಬನಿಗೆ ಬಾಬಾನಿಗೆ ಇದನ್ನು ಕೇಳಿದ ತಕ್ಷಣ ಬಹಳ ಅಂದ್ರೆ ಬಹಳ ಖುಷಿಯಾಗತ್ತೆ. ಹಾಗೆ ಪ್ರಸನ್ನರಾಗಿ, ಕೇಶವ, ನಿನ್ನ ಸಂಬಳ ಒಂದು ಸಾವಿರ ಆಗಿತ್ತು, ಆದರೆ ನೀನು ನನಗೆ ದಾನದ ರೂಪದಲ್ಲಿ, ಸೇವೆಯ ರೂಪದಲ್ಲಿ, ಸಮರ್ಪಣೆಯ ರೂಪದಲ್ಲಿ ಒಂದು ಸಾವಿರ ರೂಪಾಯಿಗಳನ್ನು ಕೊಟ್ಟು ಬಿಟ್ಟೆಯಲ್ಲ, ಇದರಿಂದ ನಾನು ಬಹಳ ಸಂತೋಷಗೊಂಡಿರುವೆ. ಹಾಗೆ ನಿನಗೆ ಆಶೀರ್ವಾದವನ್ನು ಮಾಡುತ್ತೇನೆ. ನಿನ್ನ ಮನೆಯಲ್ಲಿ ಉಡಲು ಉಣ್ಣಲು ಕೊರತೆ ಇನ್ನೆಂದಿಗೂ ಇರುವುದಿಲ್ಲ. ಹಾಗೆ ನಿನ್ನ ಮನೆಯ ಭಂಡಾರ ಸದಾ ತುಂಬಿರಲಿ ಅಂತ ಹೇಳಿ ಆಶೀರ್ವಾದವನ್ನ ಮಾಡಿ ಕಳಿಸ್ಕೊಡ್ತಾರೆ. ಇದಾದ ಕೆಲವು ತಿಂಗಳ ನಂತರ ಬಾಬಾರವರ ಆಶೀರ್ವಾದದಂತೆ ಕೇಶವ ಯಾವ ಬಂಗಾರದ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನಲ್ಲ, ಆ ಬಂಗಾರದ ಅಂಗಡಿಯ ಮಾಲೀಕ ತನ್ನ ಮಗಳಿಗಾಗಿ ಒಂದು ಯೋಗ್ಯ ವರನನ್ನ ಹುಡುಕ್ತಾ ಇರ್ತಾನೆ. ಇಂತಹ ಸಮಯದಲ್ಲೆಲ್ಲ ಆ ಮಾಲೀಕನಿಗೆ ಮನದಲ್ಲಿ ಕೇಶವನೇ ಬರ್ತಾ ಇರ್ತಾನೆ. ಅವನ ವಿನಮ್ರತೆ, ಅವನ ಒಳ್ಳೆಯ ಗುಣ, ಅವನ ಒಳ್ಳೆಯ ಕರ್ಮಗಳು, ಇದೇ ವಿಚಾರಗಳು ಆ ಮಾಲೀಕನ ಮನಸ್ಸಲ್ಲಿ ಪದೇ ಪದೇ ಮೂಡ್ತಾ ಇರ್ತವೆ. ಅಂಗಡಿಯ ಮಾಲೀಕನಿಗೆ ಇದ್ದಕ್ಕಿದ್ದಂತೆ ಕೇಶವನ ಬಗ್ಗೆ ಈ ರೀತಿಯ ಆಲೋಚನೆಗಳು ಅಂಗಡಿಯ ಮಾಲೀಕನಿಗೆ ಮೂಡ್ತಿದ್ದ ಹಾಗೆ ಮಾಲೀಕನಿಗೆ ಅನ್ಸುತ್ತೆ, ಕೇಶವನಿಗಿಂತ ಒಳ್ಳೆಯ ಅಳಿಯ ಯಾರೂ ಸಿಗಲು ಸಾಧ್ಯವೇ ಇಲ್ಲ ಅಂತ ಹೇಳಿ ತನ್ನ ಏಕೈಕ ಮಗಳ ಮದುವೆಯನ್ನ ಕೇಶವನ ಜೊತೆ ಮಾಡಿಯೇ ಬಿಡ್ತಾರೆ. ಹಾಗೆ ಮದುವೆಯಾದ ನಂತರ ತನ್ನ ಅಳಿಯನಾದ ಕೇಶವನನ್ನ ಅಂಗಡಿಯ ಮಾಲೀಕನನ್ನಾಗಿಸಿ ಅವರು ನಿವೃತ್ತಿಯನ್ನ ಹೊಂದುತ್ತಾರೆ. ಸ್ನೇಹಿತರೆ, ಇದಕ್ಕೆ ಕಾರಣ ಬಾಬಾರವರ ಆಶೀರ್ವಾದ ಮತ್ತು ಕೇಶವನ ಒಳ್ಳೆಯ ಕರ್ಮಗಳು. ಸ್ನೇಹಿತರೆ, ಅಂದ್ರೆ ನಮ್ಗೆ ಬಂದ ಎಲ್ಲ ಸಂಬಳವನ್ನು ನಾವು ಬಾಬಾರವರಿಗೆ ಸಮರ್ಪಣೆ ಮಾಡ್ಬಿಟ್ರೆ ನಮ್ಗೆ ಒಳ್ಳೇದಾಗ್ಬಿಡತ್ತಾ, ಎಲ್ಲ ಸಿಕ್ಬಿಡತ್ತಾ? ಅದು ನಿಮ್ಮ ಪ್ರಶ್ನೆ ಆದ್ರೆ ಖಂಡಿತ ಇಲ್ಲ ಸ್ನೇಹಿತರೆ. ಇಲ್ಲಿ ಹಣ ಮುಖ್ಯ ಆಗೋದೇ ಇಲ್ಲ ಸ್ನೇಹಿತರೆ. ಬಾಬಾರವರಿಗೆ ನೀವು ಎಷ್ಟು ಹಣವನ್ನ ಸಮರ್ಪಣೆ ಮಾಡ್ತೀರಿ ಅನ್ನೋದು ಕೂಡ ಮುಖ್ಯ ಆಗೋದಿಲ್ಲ. ಯಾಕಂದ್ರೆ ಬಾಬಾರವರು ಸುಮ್ ಸುಮ್ನೆ ಯಾರಿಂದಲೂ ಹಣವನ್ನ ಸ್ವೀಕರಿಸೋದೇ ಇಲ್ಲ ಸ್ನೇಹಿತರೆ. ಯಾವುದಾದ್ರೂ ಕಾರಣ ಇದ್ರೆ ಮಾತ್ರ ಬಾಬಾರವರು ಅಂತಹವರಿಂದ ಹಣವನ್ನ ಸ್ವೀಕರಿಸ್ತಾ ಇದ್ರು ಸ್ನೇಹಿತರೆ. ಈ ವಿಚಾರ ಈಗಾಗಲೇ ನಿಮಗೆ ಗೊತ್ತಿದೆ. ಇಲ್ಲಿ ಕೇಶವನಿಂದ ಅವರು ಹಣ ಪಡೆದ್ರು ಅಂದ್ರೆ ಕೇಶವನ ಸಮರ್ಪಣಾ ಭಾವ ಆ ರೀತಿಯಾಗಿತ್ತು. ಅವನ ಮನಸ್ಸಲ್ಲಿ ಮುಗ್ಧತೆ ಇತ್ತು, ಹಾಗೆ ಯಾವುದೇ ರೀತಿ ಕಲ್ಮಶ ಇರಲಿಲ್ಲ. ಅವನು ಪೂರ್ಣ ರೀತಿಯಲ್ಲಿ ಗುರುವಿಗೆ ಶರಣಾಗಿದ್ದ, ಸಮರ್ಪಣೆಯಾಗಿದ್ದ. ಹಾಗಾಗಿ ಹಾಗಾಗಿ ಬಾಬಾರವರು ಕೇಶವನ ಸಮರ್ಪಣಾ ಭಾವದ ಭಕ್ತಿಯ ಭಾವದ ಉದ್ದೇಶವನ್ನ ಸ್ವೀಕಾರ ಮಾಡಿದ್ರು ಸ್ನೇಹ, ಹೊರತು ಹಣವನ್ನಲ್ಲ ಸ್ನೇಹಿತರೆ. ಹಿಂದೆ ಹಣವನ್ನ ಅವರು ಎಂದಿಗೂ ನೋಡೋದೇ ಇಲ್ಲ, ಅದರ ಹಿಂದಿರುವ ಭಾವವನ್ನ ನೋಡ್ತಾರೆ ಬಾಬಾ ಅವರವರು. ಅದಕ್ಕೆ ತಕ್ಕ ಆಶೀರ್ವಾದಗಳನ್ನೇ ಅವರು ನೀಡ್ತಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಕೂಡ ಕೇಶವನಿಗೆ ಸಿಕ್ಕಿದ್ದು ಅವನ ಕರ್ಮಗಳ ಫಲವೇ. ನಾವು ಒಂದೇ ರೂಪಾಯಿ ದುಡಿಲಿ, ಅದರಲ್ಲಿ ನಾವು ತೊಂಬತ್ತು ಪೈಸೆ ಖರ್ಚು ಮಾಡ್ಕೊಳ್ತೀವಿ ಅಂದ್ರೆ ಹತ್ತು ಪೈಸೆವನ್ನಾದ್ರೂ ದಾನ ಧರ್ಮ ಸೇವೆಗೆ ನಾವು ಬಳಸ್ಕೊಳ್ಬೇಕು ಅನ್ನುವ ಒಂದು ಮಾರ್ಗದರ್ಶನವನ್ನ, ಸರಳ ಉಪದೇಶವನ್ನ ಬಾಬಾ ಯಾವಾಗ್ಲೂ ನೀಡ್ತಾನೆ ಇದ್ರು ತನ್ನ ಭಕ್ತರಿಗೆ ಸ್ನೇಹಿತರೆ. ಇಂತಹ ಗುಣಗಳು ಕೇಶವನಲ್ಲಿ ಮೊದಲೇ ಇದ್ವು. ಹಾಗಾಗಿ ಕೇಶವ ಅವರ ಆಶೀರ್ವಾದಕ್ಕೆ ಅರ್ಹನಾಗಿದ್ದ. ಹಾಗಾಗಿ ಅವನಿಗೆ ಅದಕ್ಕೆ ತಕ್ಕ ಫಲ ಕೂಡ ಸಿಕ್ತು ಸ್ನೇಹಿತರೆ. ಸ್ನೇಹಿತರೆ, ಬಾಬಾ ತನ್ನ ಭಕ್ತರಿಗೆ, ತನ್ನ ಶಿಷ್ಯರಿಗೆ ಎಲ್ಲಾ ತರಹ ಸಹಾಯ ಮಾಡ್ತಾರೆ. ನಮಗೂ ಜೀವನದಲ್ಲಿ ಒಳ್ಳೆಯ ಗುರುವಿನ ಆಸರೆ ಸಿಕ್ಕಿದೆ. ಈಗ ನಮ್ಮ ಜೀವನದಲ್ಲಿ ಬಾಬಾರವರು ಬಂದಿದ್ದಾರೆ, ಅದು ನಮ್ಮ ಸುಕೃತ ಪುಣ್ಯ ಅಂತಾನೆ ಅನ್ಕೊಳ್ಬೇಕು. ನಾವು ಕೂಡ ಈಗ ಪುಣ್ಯವಂತರೇ ಸ್ನೇಹಿತರೆ. ನಮ್ಮ ಜೀವನದಲ್ಲಿರುವ ಸಮಸ್ಯೆ, ಸಂಕಟ ಆಗಿರ್ಬೋದು, ಕಷ್ಟ ದುಃಖಗಳಾಗಿರ್ಬೋದು, ಎಲ್ಲವೂ ದೂರವಾಗಬೇಕೆಂದ್ರೆ ನಾವು ಬಯಸುವ ಜೀವನದ ವಿಜಯ ಮಾಲೆಯನ್ನ ಕೊರಳಿಗೆ ಗುರುವಿನಿಂದ ಮಾತ್ರ ನಾವು ಹಾಕಿಸಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ವಿಜಯ ಮಾಲೆಯನ್ನ ಕೊರಳಿಗೆ ಗುರುವಿನಿಂದಲೇ ಹಾಕಿಸಿಕೊಳ್ಬಹುದು ಸ್ನೇಹಿತರೆ. ಪ್ರತಿಯೊಬ್ಬ ವ್ಯಕ್ತಿಗಳ ಜೀವನದಲ್ಲೂ ಒಬ್ಬ ಗುರುವಿನ ಅವಶ್ಯಕತೆ ಇದ್ದೇ ಇದೆ. ಯಾರ ಜೀವನದಲ್ಲಿ ಗುರುವಿಲ್ಲವೋ ಅವರ ಜೀವನಕ್ಕೆ ಒಂದು ಶುರುವೇ ಆರಂಭವೇ ಇರುವುದಿಲ್ಲ ಸ್ನೇಹಿತರೆ. ಇನ್ನೂ ಅವರ ಜೀವನ ಆರಂಭವೇ ಆಗಿಲ್ಲ ಅಂತೇಳಿ ಅರ್ಥ ಸ್ನೇಹಿತರೆ. ಈ ಜೀವನದ ಪಯಣದಲ್ಲಿ ನಾವು ಅನುಭವಿಸ್ತಾ ಇರುವ ಕಷ್ಟ, ದುಃಖ, ಸಮಸ್ಯೆಗಳಿಗೆ, ಈ ಕಠಿಣ ಸಮಸ್ಯೆಗಳಿಂದ ಮುಕ್ತಗೊಳಿಸುವವರು ಗುರುವೇ ಆಗಿದ್ದಾರೆ ಸ್ನೇಹಿತರೆ. ಭವಸಾಗರದಿಂದ ಪಾರಾಗಲು ದಾರಿ ತೋರುವವರು ಗುರುಗಳೇ ಆಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಎಲ್ಲಾ ಸಮಸ್ಯೆಗಳನ್ನ ಗುರುವಿನ ಪಾದಗಳ ಮೇಲಿಟ್ಟು ಅವರಲ್ಲಿ ನಾವು ಸಮರ್ಪಣಾ ಭಾವವನ್ನು ಹೊಂದಿ ಒಳ್ಳೆಯ ಕರ್ಮಗಳನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಒಂದೊಂದಾಗಿ ಅದರ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ ಜೀವನದುದ್ದಕ್ಕೂ. ಸ್ನೇಹಿತರೆ, ಕಾಡಿಗೆ ಮೇಯಲು ಹೋದ ಹಸು ಮನೆಗೆ ಹಿಂತಿರುಗುವ ಸಂಜೆಯ ಸಮಯವಾಗಿರುತ್ತೆ. ತನ್ನ ಮನೆಗೆ ಮರಳಿ ಹೋಗುವ ದಾರಿಯಲ್ಲಿ ಅದಕ್ಕೆ ಒಂದು ದೊಡ್ಡ ಸಿಂಹ ಎದುರಾಗತ್ತೆ. ಹಸು ಸಿಂಹನನ್ನ ನೋಡಿದ ತಕ್ಷಣ ಹಸುವಿಗೆ ತುಂಬಾ ಹೆದರಿಕೆ ಆಗತ್ತೆ. ಹಸು ಹೆದರಿ ಓಡಲು ಶುರು ಮಾಡುತ್ತೆ. ಸಿಂಹ ಕೂಡ ಹಸುವನ್ನ ಬೆನ್ನತ್ತಿ ಓಡ್ಲಿಕ್ಕೆ ಶುರು ಮಾಡುತ್ತೆ. ಹಸು ಹೀಗೆ ಹೆದರಿ ಓಡ್ತಾ ಓಡ್ತಾ ಇರ್ಬೇಕಾದ್ರೆ ಅದಕ್ಕೆ ಎದುರಿಗೆ ಒಂದು ಕೆರೆ ಕಾಣಿಸುತ್ತೆ. ಆ ಕೆರೆಯ ಒಳಗೆ ಅದು ಓಡೋಗ್ಬಿಡುತ್ತೆ.
ಅದನ್ನೇ ಹಿಂಬಾಲಿಸಿ ಓಡಿ ಬಂದ ಸಿಂಹವು ಕೂಡ ಆ ಕೆರೆಯ ಒಳಗೆ ಹೋಗ್ಬಿಡುತ್ತೆ.
ಕೆರೆಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದ್ದಿದ್ರಿಂದ, ಕೆಸರಿನ ಪ್ರಮಾಣ ಜಾಸ್ತಿ ಇದ್ದದರಿಂದ ಸಿಂಹ ಮತ್ತು ಹಸುವಿನ ಕಾಲುಗಳು ಆ ಕೆಸರಿನಲ್ಲಿ ಸಿಕ್ಕಾಕೊಂಡು ಅವು ಹಿಂದೆ ಮುಂದೆ ಅಲ್ಲಾಡದಂತ ರೀತಿಯಲ್ಲಿ ಆಗ್ಬಿಡ್ತವೆ. ಹಸುವಿನ ಹಿಂದೆ ಸಿಂಹ ಇದ್ರೂ ಕೂಡ ಹಸುವನ್ನ ತಿನ್ಲಿಕ್ಕೆ ಅದಕ್ಕೆ ಆಗ್ತಾ ಇಲ್ಲ. ಹಾಗೆ ಸಿಂಹದ ಮುಂದೆ ಹಸು ಇದ್ರೂ ಕೂಡ ಅದಕ್ಕೆ ಮುಂದೆ ಓಡ್ಲಿಕ್ಕೆ ಆಗ್ತಾ ಇಲ್ಲ ಸ್ನೇಹಿತರೆ. ಈ ರೀತಿಯ ವಾತಾವರಣ ಅಲ್ಲಿ ಸೃಷ್ಟಿಯಾಗಿತ್ತು. ಹೀಗೆ ಸಿಂಹ ಮತ್ತು ಹಸುವಿನ ಕಾಲುಗಳು ಇನ್ನೂ ಆಳವಾಗಿ ಕೆಸರಿನಲ್ಲಿ ಇಳಿಲಿಕ್ಕೆ ಶುರುವಾಗ್ತವೆ. ಎರಡೂ ಕೂಡ ಕೆಸರಿನಲ್ಲಿ ಅರ್ಧ ಭಾಗದವರೆಗೆ ಮುಳುಗ್ಬಿಡ್ತವೆ. ಅವುಗಳ ಕೈಯಲ್ಲಿ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹೀಗಿರುವಾಗ ಹಸು ಮೆಲ್ಲಗೆ ಸಿಂಹವನ್ನ ಕೇಳುತ್ತೆ, ನಿನಗೆ ಯಾರಾದ್ರೂ ಗುರು ಇದಾರಾ ಅಥವಾ ಯಜಮಾನ ಅಂತ ಯಾರಾದ್ರೂ ಇದಾರಾ ಅಂತ ಹೇಳಿ.
ಸಿಂಹವನ್ನ ಹಸು ಕೇಳುತ್ತೆ ನಮ್ರತೆಯಿಂದ. ಆಗ ಸಿಂಹ ಆರ್ಭಟಿಸುತ್ತೆ ಹೇಳುತ್ತೆ.
ನಾನೇ ಸ್ವಯಂ ಈ ಕಾಡಿನ ರಾಜನಾಗಿದ್ದೇನೆ, ನನಗೆ ಯಾವ ಗುರುವಿನ ಅವಶ್ಯಕತೆಯೂ ಇಲ್ಲ. ನಾನೇ ಸ್ವಯಂ ಈ ಕಾಡಿನ ಯಜಮಾನನಾಗಿದ್ದೇನೆ, ನನಗೆ ಯಾವ ಯಜಮಾನನ ಅಗತ್ಯವೂ ಇಲ್ಲ ಅಂತ ಹೇಳಿ ಆ ಸಿಂಹ ಆರ್ಭಟಿಸುತ್ತಾ ಹೇಳುತ್ತೆ. ಆಗ ಹಸು ನಿಧಾನವಾಗಿ ಮತ್ತೆ ಕೇಳುತ್ತೆ, ನನಗೆ ನಾನೇ ರಾಜ, ನನಗೆ ನಾನೇ ಯಜಮಾನ ಅಂತ ಹೇಳ್ತಾ ಇದ್ದೀರಲ್ಲ, ಇಂಥ ಸ್ಥಿತಿಯಲ್ಲಿ ನೀವು ಏನ್ ಮಾಡ್ಲಿಕ್ಕೆ ಸಾಧ್ಯ? ಇಂತಹ ಸ್ಥಿತಿಯಲ್ಲಿ ನಿಮ್ಮ ಶಕ್ತಿಗಳ ಉಪಯೋಗ ಈ ಸಮಯದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಆ ಹಸು ನಿಧಾನವಾಗಿ ಕೇಳುತ್ತೆ. ಆಗ ಆ ಸಿಂಹ ಕೂಡ ಹಸುವಿಗೆ ಹೇಳುತ್ತೆ, ನೀನು ಸಹ ಇದೇ ಕೆಸರಿನಲ್ಲಿ ಮುಳುಗುತ್ತಿರುವೆ, ನಿನ್ನದು ಸಾಯುವ ಸ್ಥಿತಿಯೇ, ನನ್ನ ನಿನ್ನ ಪರಿಸ್ಥಿತಿ ಒಂದೇ ತರಹ ಆಗಿದೆ. ಆಗ ಹಸುವು ನಗುತ್ತಾ ಹೇಳುತ್ತೆ, ಇಲ್ಲವೇ ಇಲ್ಲ, ನನ್ನ ಮಾಲೀಕ ಸಂಜೆ ಮನೆಗೆ ಬಂದಾಗ ನನ್ನನ್ನ ಮನೆಯ ಕೊಟ್ಟಿಗೆಯಲ್ಲಿ ಕಾಣದಿದ್ದಾಗ ನನ್ನನ್ನ ಹುಡುಕುತ್ತಾ ನಾನು ದಿನನಿತ್ಯ ಮೇಯಲು ಬರುವ ಈ ಜಾಗಕ್ಕೆ ಬಂದೇ ಬರ್ತಾನೆ, ನನ್ನ ಈ ಕೆಸರಿನಿಂದ ಬಂದು ಕಾಪಾಡೇ ಕಾಪಾಡ್ತಾನೆ, ಹಾಗೆ ಮರಳಿ ನನ್ನನ್ನ ಮನೆಗೆ ಕರ್ಕೊಂಡು ಹೋಗೇ ಹೋಗ್ತಾನೆ ಅಂತ ಹೇಳುತ್ತೆ ಭರವಸೆಯಿಂದ. ಹಾಗೆ ನಿನ್ನನ್ನ ಯಾರು ಕರ್ಕೊಂಡು ಹೋಗ್ತಾರೆ ಅಂತೇಳಿ ಸಿಂಹನನ್ನ ಕೇಳತ್ತೆ ಆ ಹಸು.
ಇಂತಹ ಮಾತುಕತೆಯ ಸಂದರ್ಭದಲ್ಲೇ ಹಸುವಿನ ಭರವಸೆಯಂತೆ ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಆ ಹಸುವನ್ನ ಕಂಡ ತಕ್ಷಣ ಅದರ ಕೊರಳಿಗೆ ಒಂದು ಹಗ್ಗವನ್ನ ಹಾಕಿ ಜೋರಾಗಿ ಎಳೆದು ತನ್ನ ಜೊತೆಗೆ ಕರೆದುಕೊಂಡು ಹೋಗುವ ಸಮಯದಲ್ಲಿ ಹಸು ಮತ್ತು ಅದರ ಮಾಲೀಕ ಒಬ್ಬರನ್ನೊಬ್ಬರು ಕೃತಜ್ಞತಾಪೂರ್ವಕವಾಗಿ ನೋಡಿಕೊಳ್ತಾರೆ. ಹಾಗೆ ಸ್ನೇಹಿತರೆ, ಅವರು ಬಯಸಿದರೂ ಕೂಡ ಆ ಕೆಸರಿನಿಂದ ಆ ಸಿಂಹವನ್ನ ಮೇಲೆತ್ತಲು ಬಯಸ್ತಿಲ್ಲ. ಯಾಕಂದ್ರೆ ಅದರಿಂದ ಅವರ ಜೀವಕ್ಕೆ ಆಪತ್ತು ಬರುತ್ತದೆ ಎಂದು. ಸ್ನೇಹಿತರೆ, ಇಲ್ಲಿ ಹಸು ಒಂದು ಸಮರ್ಪಣಾ ಭಾವದ ಪ್ರತೀಕ, ಸಿಂಹ ಒಂದು ಅಹಂಕಾರದ ಅಹಂ ತುಂಬಿದ ಮನವಾಗಿದೆ. ಅಂದ್ರೆ ನಮ್ಮ ಮನಸ್ಸಾಗಿದೆ. ನಾನೇ, ನನ್ನದು, ನನ್ನಿಂದಲೇ ಎಲ್ಲ ಅನ್ನುವ ಅಹಂಕಾರದ ಮನಸ್ಥಿತಿಯಾಗಿದೆ. ಮಾಲೀಕ ಸದ್ಗುರುವಿನ ಪ್ರತೀಕವಾಗಿದ್ದಾರೆ. ಕೆಸರು ಎನ್ನುವುದು ಜೀವನದಲ್ಲಿರುವ ಕಠಿಣತೆಗಳ ಸಂಘರ್ಷವಾಗಿದೆ. ಕಷ್ಟ, ದುಃಖ, ಸಮಸ್ಯೆಗಳು ಏನೇ ಇದ್ರೂ ನಾನು, ನನ್ನದು ಅನ್ನುವ ಮೋಹ, ಸುಖಮಯವಾದ ಜೀವನಕ್ಕೆ ಎಲ್ಲವೂ ಇದ್ರೂ ಇನ್ನೂ ಬೇಕು ಅನ್ನುವ ಆಸೆ, ಅತಿ ಆಸೆ, ಹಿತ ಮಿತವಾಗಿ ದೇಹಕ್ಕೆ ಆರೋಗ್ಯ ಸುಖವನ್ನ ಪಡೆಯಬಹುದಾದ್ರೂ ಅತಿಯಾದ ಸುಖದ ಭೋಗದ ಆಸೆಗೆ ಸಿಲುಕಿ ಕೆಟ್ಟ ಕರ್ಮಗಳೆಂಬ ಕೆಸರಿನಲ್ಲಿ ಹೊರಳಾಡ್ತಾನೆ ಇದೀವಿ ಸ್ನೇಹಿತರೆ. ಎಲ್ಲವೂ ಇಲ್ಲಿ ನಾವೇ ಸಂಪಾದನೆ ಮಾಡಿದ್ರೂ ಕೂಡ ಆ ಸಂಪಾದನೆ ಮಾಡಲಿಕ್ಕೆ ಬುದ್ಧಿ, ಜ್ಞಾನ, ಶಕ್ತಿ, ಆರೋಗ್ಯ ಎಲ್ಲವನ್ನ ಕೊಟ್ಟವರು ಯಾರು? ಆ ಗುರುವಿನ ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ನಮಗೆ ಹಂತ ಹಂತವಾಗಿ ಸಿಕ್ಕಿರುತ್ತೆ. ಹಂತ ಹಂತವಾಗಿ ಸಿಕ್ಕು ಆ ಗುರು ಕೃಪೆಯಿಂದಲೇ ನಾವು ಇಲ್ಲಿ ಎಲ್ಲವನ್ನ ಪಡೆದುಕೊಂಡಿದ್ದೇವೆ ಎನ್ನುವ ಅಲ್ಪ ಜ್ಞಾನವನ್ನು ಕೂಡ ನಾವು ಮರೆತು ವರ್ತಿಸ್ತಾ ಇರ್ತೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನಕ್ಕೂ ಕೂಡ ಒಬ್ಬ ಅರಿವಿನ ಗುರುವು ಬೇಕೇ ಬೇಕು. ಈಗಾಗಲೇ ಅವರು ನಮ್ಮ ಪುಣ್ಯದ ಫಲವಾಗಿ ನಮಗೆ ಸಿಕ್ಕಿದ್ದಾರೆ.
ಭಗವಂತ ಈ ಭೂಮಿಗೆ ನಮ್ಮನ್ನ ಕಳಿಸ್ಬೇಕಾದ್ರೆ ನಾವು ಒಂದು ಹಸುವಾಗಿರ್ತೀವಿ. ಹಸುವಿನ ತರ ಒಂದು ಮುಗ್ಧತೆಯ ಭಾವ ನಮ್ಮಲ್ಲಿರುತ್ತೆ. ನಂತರದ ದಿನಗಳಲ್ಲಿ ನಾವು ಬೆಳೀತಾ ಬೆಳೀತಾ ದಿನನಿತ್ಯ ಮಾಡುವ ನಮ್ಮ ಕರ್ಮಗಳು, ಆಲೋಚನೆಗಳೇ ನಮ್ಮನ್ನ ಕೆಸರಿನಲ್ಲಿ, ಜೀವನವೆಂಬ ಸಮಸ್ಯೆಯ ಕೆಸರಿನಲ್ಲಿ ಸಿಗುತ್ತವೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲೇ ಅರಿವಿನ ಮೂಲಕ, ಮಾರ್ಗದರ್ಶನದ ಮೂಲಕ ಯಾವುದಾದರೂ ಒಂದು ಜನ್ಮದ ಪುಣ್ಯದ ರೂಪದಲ್ಲಿ ನಮ್ಮ ಬಳಿಗೆ ಬರೋದೇ ಆ ಸದ್ಗುರು ಸ್ನೇಹಿತರೆ. ಅನೇಕ ರೀತಿಯ ಮಾರ್ಗದರ್ಶನಗಳನ್ನ ಹೊತ್ತು ತನ್ನ ಸೃಷ್ಟಿಯ ಸಂರಕ್ಷಕರಾಗಿ ನಮ್ಮ ಬಳಿಗೆ ಬರ್ತಾರೆ. ಆಗ ನಾವು ಅದನ್ನು ಉಪಯೋಗಿಸ್ಕೊಂಡ್ರೆ ಈ ಅಹಂಕಾರ, ನಾನು, ನನ್ನದು ಅನ್ನುವ ಮೋಹಕ್ಕೆ ಸಿಲುಕದೆ ನಾವು ನಾವೊಂದು ಸಮಾನ ಸ್ಥಿತಿಯನ್ನ ಹೊಂದುತ್ತೀವಿ. ಅದರ ಪ್ರಕಾರವೇ ನಮ್ಮ ಜೀವನ ಸುಖ ದುಃಖಗಳಲ್ಲೂ ಸಮಾನತೆಯನ್ನ ಪಡೆದುಕೊಳ್ಳುತ್ತೆ. ನಮ್ಮ ದೇಹ ಆಗಿರ್ಬೋದು, ನಮ್ಮ ಮನಸ್ಸಾಗಿರ್ಬೋದು ಸಮಾನ ಸ್ಥಿತಿಯಲ್ಲಿರುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಕರ್ಮಕ್ಕನುಸಾರವಾಗಿ ಕಷ್ಟಗಳು ಬಂದಾಗ, ಸಮಸ್ಯೆಗಳು ಬಂದಾಗ ಅದನ್ನ ಎದುರಿಸಿ ನಿಲ್ಲುವ ಜ್ಞಾನ, ಬುದ್ಧಿಯನ್ನ ಸಕಾಲಕ್ಕೆ ಸರಿಯಾಗಿ ಆ ಗುರುವು ನಮ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಅವರು ಅರಿವಿನ ರೂಪದಲ್ಲಿ ನಮ್ಮ ಬಳಿಗೆ ಅವರು ಬಂದೇ ಬರ್ತಾರೆ. ಆ ಹಸುವಿನಂತಹ ದೃಢವಾದ ಭರವಸೆ ನಮ್ಮಲ್ಲಿದ್ದಾಗ ಮಾತ್ರ ಆ ಸದ್ಗುರುವಿನ ಅನುಗ್ರಹ, ಆಶೀರ್ವಾದವನ್ನ ನಾವು ಪಡಿಲಿಕ್ಕೆ ಸಾಧ್ಯವಾಗತ್ತೆ. ಅದು ಬಿಟ್ಟು ಇಲ್ಲಿ ನಾವು ಏನನ್ನ ಪಡ್ಕೊಂಡಿದೀವೋ ಅದಕ್ಕೆಲ್ಲ ಕಾರಣ ನಾನೇ, ನನ್ನ ಬುದ್ಧಿವಂತಿಕೆ, ನಾನು ಶ್ರಮ ಪಟ್ಟಿದ್ರಿಂದನೇ ಅದು ನನಗೆಲ್ಲ ಸಿಕ್ಕಿದ್ದು ಅನ್ನೋ ಅಹಂಭಾವದಿಂದ ನಾವು ವರ್ತನೆ ಮಾಡಿದಾಗ ಆ ಸಿಂಹದ ತರನೇ ನಮ್ಮ ಜೀವನ ಆಗ್ಬಿಡುತ್ತೆ ಸ್ನೇಹಿತರೆ. ನಾನು, ನನ್ನದು ಅನ್ನುವ ಅಹಂಕಾರ ಮದದಿಂದ ವರ್ತಿಸ್ತಾ ಇರೋರನ್ನ ಯಾರೂ ಕೂಡ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಬಳಿ ಈಗ ಆ ಗುರುವು ಬಂದಿದ್ದಾರೆ.
ಯಾವುದೋ ಜನ್ಮದ ಪುಣ್ಯದ ಫಲದ ಒಂದು ರೂಪವಾಗಿ ಆ ಕರುಣಾಮಯ, ಆ ದಯಾಮಯ, ಆ ಪ್ರೇಮಮಯ ಆದ ಆ ಗುರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಸ್ನೇಹಿತರೆ. ಇಂತಹ ಸಮಯವನ್ನೇ ನಾವು ಉಪಯೋಗಿಸ್ಕೊಳ್ಬೇಕು. ಎಂತಹ ಕಷ್ಟಗಳೇ ಇರಲಿ ದೃಢವಾಗಿ ನಿಲ್ಬೇಕು. ಎಂತಹ ಸಮಸ್ಯೆಗಳೇ ನಮ್ಮನ್ನು ಆವರಿಸಿರ್ಲಿ, ಕಾಯಿಲೆಗಳೇ ನಮ್ಮನ್ನು ಆವರಿಸಿರ್ಲಿ, ಆ ಗುರುವಿನ ಪಾದಗಳಲ್ಲಿ ನಾನು ಶರಣಾಗಿದ್ದೀನಿ, ಸಮರ್ಪಣೆಯಾಗಿದ್ದೀನಿ, ಖಂಡಿತ ಆ ಗುರುವು ನನ್ನನ್ನು ಕಾಪಾಡೇ ಕಾಪಾಡ್ತಾರೆ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ, ಬಲವಾದ ನಂಬಿಕೆಯೊಂದಿಗೆ ನಾವು ಅವರಲ್ಲಿ ಶರಣಾಗಿ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ಶ್ರದ್ಧೆ ಇಟ್ಟು ನಾವು ಮಾಡ್ತಾ ಹೋದಾಗ ಆ ಗುರುವು ಒಂದೊಂದೇ ಹೆಜ್ಜೆ ಹೆಜ್ಜೆ ತನ್ನತ್ತ ಸೆಳೆದುಕೊಳ್ತಾರೆ, ಕೈ ಹಿಡಿದು ನಮ್ಮನ್ನ ಮುನ್ನಡೆಸ್ತಾರೆ, ನಾವು ಇಚ್ಛಿಸುವ ಜೀವನವನ್ನೇ ನಮಗೆ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಇದೇ ಗುರುವಿನ ಅನುಗ್ರಹ ಆಶೀರ್ವಾದದ ಪ್ರೇಮಮಯ ದಯಾಮಯ ರೂಪವಾಗಿದೆ ಸ್ನೇಹಿತರೆ.
ಉಪಯೋಗ ಅದರ ಉಪಯೋಗವನ್ನು ನಾವು ಯಾವ ರೀತಿಯಾಗಿ ಪಡ್ಕೊಳ್ಬೇಕು ಅಂದನೂ ಹಂತ ಹಂತವಾಗಿ ಮಾರ್ಗದರ್ಶನ ಸಂದೇಶದ ಮೂಲಕ ಗುರುವು ನಿಮಗೆ ಅರಿವಿನ ರೂಪದಲ್ಲಿ ಎದುರಾಗ್ತಾನೆ ಇದ್ದಾರೆ ಸ್ನೇಹಿತರೆ. ಅದನ್ನು ನಾವು ಸಮರ್ಪಕವಾದ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಾವು ಅದನ್ನು ಅಳವಡಿಸ್ಕೊಳ್ತೀವೋ ಅದೇ ತರಹದ ಗೆಲುವಿನ ಮಾಲೆಯನ್ನ ಆ ಗುರುವೇ ನಮ್ಮ ಕೊರಳಿಗೆ ಹಾಕ್ತಾರೆ ಸ್ನೇಹಿತರೆ. ಮನುಷ್ಯನಿಂದ ಗೌರವವನ್ನು ಬಯಸಬೇಡ್ರಿ. ಮನುಷ್ಯರಿಂದ ಗೆಲುವಿನ ಹಾರವನ್ನ ನಿಮ್ಮ ಕೊರಳಿಗೆ ಹಾಕಿಸಿಕೊಳ್ಳುವುದನ್ನ ಬಯಸದೆ ಗುರುವಿನ ಕೈಯಾರೆ ನಿಮ್ಮ ಕೊರಳಿಗೆ ಗೆಲುವಿನ ಮಾಲೆಯನ್ನ ಹಾಕಿಸಿಕೊಳ್ಳುವ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಮಾಡಿದಾಗ ಮಾತ್ರ ನಮ್ಮ ಜೀವನ ಒಂದು ನಮ್ಮ ಜೀವನ ಒಂದು ಸಫಲತೆಯ ದಡವನ್ನ ಸೇರುತ್ತೆ ಸ್ನೇಹಿತರೆ.
ಘೋರವಾದ ಈ ಸಂಸಾರದ ದುಃಖಗಳಿಂದ ಪಾರು ಮಾಡುವ ನಾವಿಕರಾಗಿದ್ದಾರೆ ಸಾಯಿ.
ಅವರ ಶರಣದಲ್ಲಿ ನಾವು ಹೋದಾಗ ಮಾಡುತ್ತಾರೆ ನಮ್ಮ ಉದ್ಧಾರ. ಜ್ಞಾನ, ತಪ, ಯೋಗ, ಸಿದ್ಧಿಯು ಎಲ್ಲವೂ ಅವರ ಅಧೀನ. ಈಶ್ವರನ ಚರಣಗಳನ್ನ ಕೂಡ ಸ್ಪರ್ಶಿಸಬಹುದು ನಾವು ಗುರುವಿನ ಅಧೀನರಾದರೆ ಸ್ನೇಹಿತರೆ. ಕಠಿಣಾತಿ ಕಠಿಣ ಮಾರ್ಗವನ್ನ ಸುಲಭ ಮಾಡಬಲ್ಲ ಗುರುವೇ ಸೂರ್ಯನ ಸಮಾನ. ಕತ್ತಲೆಯು ಕೂಡ ಹೆದರಿ ದೂರ ಸರಿಯುತ್ತದೆ ಗುರು ಕೃಪೆ ಇದ್ದರೆ ಜೊತೆಗೆ. ಸಾವು ಎದುರೇ ನಿಂತರೂ ನಮ್ಮ ಮನದಲ್ಲಿರಲಿ ಗುರು ಧ್ಯಾನ, ಹಿಂದೆ ಸರಿಯುವುದು ಮೃತ್ಯು ಕೂಡ ಗುರುವಿಗೆ ಸಮ್ಮಾನ ನೀಡುತ್ತಾ. ಸ್ನೇಹಿತರೆ, ಜ್ಞಾನ, ದಯೆ, ಕರುಣೆ, ಪ್ರೇಮವನ್ನ ಕೊಡುತ್ತಿರುವ
ಗುರು ಮತ್ತು ತತ್ವಜ್ಞಾನಿಯಲ್ಲಿ ಬಹಳ ಅಂತರವಿದೆ ಸ್ನೇಹಿತರೆ. ತತ್ವಜ್ಞಾನಿಗಳು ಲೋಹವನ್ನ ಬಂಗಾರವಾಗಿಸಬಹುದು.
ಗುರು ಮಾತ್ರವೇ ತನ್ನನ್ನ ನಂಬಿದ ಭಕ್ತನನ್ನ, ಶಿಷ್ಯನನ್ನ ತನ್ನ ಸಮಾನವಾಗಿ ಮಹಾನ್ ವ್ಯಕ್ತಿಯನ್ನಾಗಿಸ್ತಾರೆ.
ಗುರುವನ್ನ ಗುರುವೆಂದು ಇದಕ್ಕೆ ತಾನೇ ಹೇಳುವುದು.
ಅಂಧಕಾರದಿಂದ ಪ್ರಕಾಶದ ಕಡೆಗೆ ಕರೆದೊಯ್ಯುತ್ತಾರೆ ಗುರುವಿನ ಕೃಪೆ ಇದ್ದರೆ. ಭಗವಂತನ ಸಾಕ್ಷಾತ್ಕಾರ ಮಾಡಿಸುವ ಏಕೈಕ ದಾರಿಯೇ ಗುರುವಾಗಿದ್ದಾರೆ.
ಆ ಗುರುವಿನ ಕೃಪೆ ಇದ್ದರೆ ಮಾತ್ರ ನಮ್ಗೆ ಈ ರೀತಿಯ ಸಾಕ್ಷಾತ್ಕಾರ ಜೀವನದಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ ಸ್ನೇಹಿತರೆ.
ಗುರು ಕೃಪೆ ಇಲ್ಲದೆ ಹೋದರೆ ಏನೂ ಸಾಧಿಸಲೂ ಸಾಧ್ಯವಿಲ್ಲ, ಪಡೆಯಲೂ ಸಾಧ್ಯವಿಲ್ಲ. ಭಗವಂತನು ಕೋಪಗೊಂಡ್ರೆ ಗುರುವಿನ ಪಾದಗಳಲ್ಲಿ ಶರಣಾಗ್ಬೋದು. ಕರ್ಮಗಳಿಂದ ಗುರುವಿನ ಸಿಟ್ಟಿಗೆ ಕಾರಣರಾದರೆ ಯಾರ ಶರಣವೂ ನಮಗೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅವು ಯಾವ ಜಾಗದಲ್ಲಿ ಯಾವ ವ್ಯಕ್ತಿಯ ಹತ್ರನೂ ಹೋಗಿ ಕೇಳಿದ್ರೂ ಸಹ ನಮಗೆ ರಕ್ಷಣೆ ಸಿಗೋದಿಲ್ಲ ಅನ್ನೋದು ಈ ಮಾತಿನ ಅರ್ಥವಾಗುತ್ತೆ ಸ್ನೇಹಿತರೆ.
ಕೇಳಿದ್ರಲ್ಲ ಸ್ನೇಹಿತರೆ, ಗುರುವಿನ ಅನುಗ್ರಹ ಆಶೀರ್ವಾದ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿ. ಹಾಗಾಗಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ವಿಶ್ವಾಸವನ್ನ ಕಳ್ಕೊಳ್ಬೇಡ್ರಿ. ನಮ್ಮ ಜೀವನದಲ್ಲಿ ಕಷ್ಟಗಳು ಸಮಸ್ಯೆಗಳನ್ನ ಎದುರಿಸ್ತಾ ಇದೀವಿ ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ನಾವೇ ಕಾರಣರಾಗಿರ್ತೀವಿ ಅನ್ನೋದನ್ನ ನಾವು ನೆನಪು ಮಾಡಿಕೊಂಡು ನಮ್ಮ ಜೀವನದಲ್ಲಿ ಇನ್ನು ಮುಂದೆ ಯಾವ ರೀತಿಯಲ್ಲಿ ನಾವು ನಡೆದುಕೊಳ್ಬೇಕು, ಯಾವ ರೀತಿಯ ಕರ್ಮಗಳನ್ನ ಅನುಸರಿಸಬೇಕು ಅಂತ ಹೇಳಿ ಒಳ್ಳೆಯ ರೀತಿಯಲ್ಲಿ ನಾವು ಪರಿವರ್ತನೆಯಾದಾಗ ಮಾತ್ರ ಆ ಗುರುವು ನಮ್ಮನ್ನ ಸ್ವೀಕರಿಸ್ತಾರೆ, ನಮ್ಮನ್ನ ಶರಣದಲ್ಲಿ ತಗೊಳ್ತಾರೆ, ಕೈ ಹಿಡಿದು ನಡೆಸಲಿಕ್ಕೆ ಶುರು ಮಾಡ್ತಾರೆ. ಆಗ ನಮ್ಮ ಜೀವನ ಪರಮೋದ್ದೇಶವನ್ನ ಪಡೆದುಕೊಳ್ಳುತ್ತೆ, ನಮ್ಮ ಜೀವನ ಪರಿಪೂರ್ಣವಾಗಿ ಒಂದು ಒಳ್ಳೆಯ ದಡವನ್ನ ಸೇರೇ ಸೇರುತ್ತೆ ಸ್ನೇಹಿತರೆ. ಈ ಜೀವನದಲ್ಲಿ ನಾವು ಅನುಭವಿಸುತ್ತಿರುವ ಕಠಿಣ ಸಮಸ್ಯೆಗಳಿಂದ ಕೂಡ ನಾವು ಹೊರಗೆ ಬರ್ಲಿಕ್ಕೆ ಇರುವ ಏಕೈಕ ಮಾರ್ಗ ಅಂದ್ರೆ ಅದು ಗುರುವಿನ ಶರಣದಲ್ಲಿ ನಾವು ಶರಣಾಗೋದು, ಸಮರ್ಪಣೆಯಾಗೋದು ಸ್ನೇಹಿತರೆ. ಇಂತಹ ಸದ್ಗುರುವಿನ ಆಶೀರ್ವಾದವನ್ನ ನೀವು ಬಯಸ್ತಾ ಇದ್ದೀರಿ ಅಂದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿದ್ರೆ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.